ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ವ್ಯಕ್ತಿಯೋರ್ವನ ಮೇಲೆ ಮೊಸಳೆ ದಾಳಿ. ಕಾಲಿಗೆ ಗಂಭೀರ ಗಾಯ. ಜಮಖಂಡಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಮೊಸಳೆ ಕಡಿತ ಪ್ರಾಣಾಪಾಯದಿಂದ ಪಾರು. ಐವತ್ತೊಂದು ವರ್ಷದ ಲಕ್ಷ್ಮಣ್ ದುರ್ಗಪ್ಪ ಮಾದರ ಎಂಬುವವರು ಮುಂಜಾನೆ ಎಂಟು ಗಂಟೆಗೆ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ಬರುವ ವೇಳೆ ಮೊಸಳೆ ದಾಳಿ ಮಾಡಿದೆ. ಬಲಗಾಲಿಗೆ ಮೊಸಳೆ ಕಚ್ಚಿದ ಪರಿಣಾಮ ಅಪಾರ ಪ್ರಮಾಣದ ರಕ್ತಸ್ರಾವವಾಗಿ ಕಿರುಚಾಡಿ ಮೊಸಳೆ ಕೈಯಿಂದ ತಪ್ಪಿಸಿಕೊಂಡು ಅಲ್ಲಿದ್ದ ಸ್ಥಳೀಯರಿಗೆ ಮಾಹಿತಿ ತಿಳಿಸಿದಾಗ ಅವರನ್ನು ಸ್ಥಳೀಯರು ಸೇರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದರು. ಕೃಷ್ಣಾ ನದಿ ಅಪಾರ ಮಟ್ಟದಲ್ಲಿ ನೀರು ಹರಿಯುವುದರಿಂದ ಮೊಸಳೆಗಳು ಅಲ್ಲಲ್ಲಿ ಕಾಣಿಸಿತೊಡಗಿವೆ. ವಿಷಯ ತಿಳಿದ ಕೂಡಲೇ ಊರಿನ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಪೊಲೀಸರು ಬಂದು ಪರಿಶೀಲನೆ ನಡೆಸಿದ್ದಾರೆ. ಕಡಕೋಳ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವರವರು ಮಾತನಾಡಿ, ಈ ವ್ಯಕ್ತಿಗೆ ಸರ್ಕಾರ ಸೂಕ್ತವಾದ ಪರಿಹಾರವನ್ನು ನೀಡಬೇಕು ಎಂದರು. ಹೆಚ್ಚಿನ ಚಿಕಿತ್ಸೆಗಾಗಿ ಮಹಾರಾಷ್ಟ್ರದ ಮೀರಜ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ನದಿ ಪಾತ್ರದ ಜನರು ಎಚ್ಚರಿಕೆ ವಹಿಸುವುದು ಒಳ್ಳೆಯದು. ವರದಿ: Sangamesha Talawar, R J news time, Jamkhandi.
ಇಲ್ರಿ, ಹಾದಿ ಐತ್ರಿ ಆಚೆ ಕಡೆ. ಆ ದೊಡ್ಡ ಹೊಳಿ ಆಚೆ ಐತ್ರಿ, ನಡು ಒಂದು ಹೊಳಿ ಬರ್ತೈತ್ರಿ. ಹೊಳಿ ಈಚೆ ಒಂದು ಬರ್ತೈತ್ರಿ, ಆಚೆ ಕಡೆ ಒತ್ತು ಬರ್ತೈತ್ರಿ. ಹಾಂ, ಊರ್ ದಾಟಾಟ ಒತ್ತು ಬರ್ತೈತ್ರಿ, ಒತ್ತಿನಾಗ ಹಾದು ಆಚೆ ಕಡೆ.
ಲಕ್ಷ್ಮಣ ದುರ್ಗಪ್ಪ ಮಾದಾರ್ರಿ.
ಎಲ್ಲಾಗೈತ್ರಿ ಇದು?
ಅಲ್ಲಿ ಊರು ಮುಂದೆ ಅಗಸ್ರ ಹೊಳೆ ಐತಿ, ಹಾದಿ ಐತ್ರಿ.
ಹ್ಞೂ ರೀ.
ಹೊಳಿಗೆ ಹೋಗುದು ಈ ಸಣ್ಣ ಒತ್ತ ಬಿಟ್ಟವ್ರು ಮುಂದೆ ದೊಡ್ಡ ಹೊಳಿಗೆ ಹೋಗ್ತತ್ರಿ.
ಹ್ಞೂ ರೀ.
ಆ ಹಾದಿ ಕೊಟ್ಟ ನಾನು ಚರ್ಗಿ ತೊಗೊಂಡು ಹೋಗಿ ಬರ್ಬೇಕಂತೇಳಿ ಆಚೆ ಹೊಂಟೀನಿ ರೀ. ನೀರು ಕಡಿಮೆ ಆಗೈತೆ ರೀ, ಇನ್ನೂ ಇಟ್ಟು ನೀರು ಇದ್ದು ರೀ.
ಹಾಂ ರೀ. ಹಾಂ ರೀ.
ಇನ್ನು ಆಚೆ ಕಡೆ ಹೋಗಿ ಜಳಕ ಮಾಡಿ ಚರ್ಗಿ ತೊಗೊಂಡು ಹೋಗಿ ಬರ್ಬೇಕಂತ ಹೊಂಟೀನಿ ರೀ. ಹೋಗುವ ಹೊತ್ನ್ಯಾಗ ಅದು ಹಾದ್ಯಾಗ ಕಾಲು ಐತ್ರಿ ಕೊಡ್ಡದ ಗತೆ ಏನೋ ಐತೆ, ಹೋಳ ಆಗ್ಬಿಡ್ತಾ ಹಿಡ್ದ ಬಿಡ್ತಾರೆ.
ಹಾಂ ರೀ. ಹೊಳೆ ದಂಡೆಗೆ ಏನು ರೀ?
ನೀರಾಗ ರೀ, ಇಟ್ಟು ನೀರಾಗ ರೀ.
ಹೊಳೆ ದಂಡ್ಯಾಗ ನೀರಾಗ ರೀ? ಹೊಳೆ ದಂಡ್ಯಾಗ ರೀ?
ಇದು ಒತ್ತಿನ್ಯಾಗ ರೀ, ಇದು ದೊಡ್ಡ ಹೊಳಿ ಮುಂದೆ ರೀ ನಾ ಇದು ಒತ್ತು ನೀರು ಬಂದದ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಏನಾಗೈತೆ ರೀ ನಿಮಗೀಗ?
ಹೊಸದಿನ ಹಿಡ್ದೈತಿ.
ಕಾಲಿಗೆ ಏನು ಪೆಟ್ಟಾಗೈತೇನು ರೀ?
ಹ್ಞೂ ರೀ, ಹಿಂಡ ಯಾವ ಹಿಂಡ ಹರಿದತ್ರಿ.
ಹೊಡ್ದೈತ್ರಿ, ರಕ್ತ ನಿಂದ್ರವಲ್ದು.
ಹ್ಞೂ. ಸರಿ, ತೆಗಿ. ಹಾಂ, ಒಂದು ಸೆಕೆಂಡ್.
ಹ್ಞೂ.